HDK ಮೇಲೆ ಎಕರೆಗಟ್ಟಲೆ ಭೂ ಒತ್ತುವರಿ ಆರೋಪ. ಈಗ್ಯಾಕೆ HDK ರಾಜೀನಾಮೆಗೆ BJP ಪಟ್ಟು ಹಿಡಿಯುತ್ತಿಲ್ಲ? ಇದು ಅಡ್ಜಸ್ಟ್ಮೆಂಟ್ ರಾಜಕಾರಣವಾ, ಜಾಣ ಮೌನವಾ? ಒಂದಲ್ಲ ಎರಡಲ್ಲ, ಸರಿಸುಮಾರು 14 ಎಕರೆ ಭೂಮಿ HDK ಅವರಿಂದ ಒತ್ತುವರಿಯಾಗಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಹೀಗಾಗಿ ಒತ್ತುವರಿ ತೆರವು ಕಾರ್ಯಾಚರಣೆ ನಡೆಯುತ್ತಿದೆ. ಹಾಗಾದ್ರೆ ಈಗ್ಯಾಕೆ ಕೇಂದ್ರ ಸಚಿವ HD Kumaraswamy ರಾಜೀನಾಮೆಗೆ BJP ನಾಯಕರು ಪಟ್ಟು ಹಿಡಿಯುತ್ತಿಲ್ಲ? ಈಗ್ಯಾಕೆ ಬೆಂಗಳೂರು ಟು ಮಂಡ್ಯ ಪಾದಯಾತ್ರೆ ಮಾಡುತ್ತಿಲ್ಲ? ಬಿಜೆಪಿಗರದ್ದು ಅಡ್ಜಸ್ಟ್ಮೆಂಟ್ ರಾಜಕಾರಣವಾ ಅಥವಾ ಜಾಣ ಮೌನವಾ? ಸೋಕಾಲ್ಡ್ ಹಿಂದೂ ಹುಲಿ ಈಗ್ಯಾಕೆ ಸೈಲೆಂಟ್ ಆಗಿದೆ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. cm siddaramaiah ಅವರ ಮೇಲೆ ಮೂಡ ಪ್ರಕರಣವನ್ನ ದೊಡ್ಡ ಹಗರಣ ಅನ್ನೋ ರೀತಿ ಬಿಂಬಿಸಿದ bjp ನಾಯಕರು ಮತ್ತು ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಅದನ್ನ ಪ್ರಕರಣ ಅನ್ನೋ ಬದಲು ಮೂಡ ಹಗರಣ ಅಂತಲೇ ಪುಂಗಿದ್ವು. ಸಿಐಡಿ ತನಿಖೆ ನಡೆಯುತ್ತಿರೋ ಹೊತ್ತಿನಲ್ಲೇ bjp ನೇತೃತ್ವದ ಕೇಂದ್ರ ಸರ್ಕಾರ ಇಡಿನ ಎಂಟ್ರಿ ಕೊಡಿಸಿತ್ತು. ಇಡಿ ಅಧಿಕಾರಿಗಳು ಸುಮಾರು 2 ದಿನಗಳ ಕಾಲ ಮೂಡ ಕಚೇರಿ, ಆರೋಪಿಗಳ ಮನೆಗಳಿಗೆ ವಿಸಿಟ್ ಮಾಡಿ ದಾಖಲೆ ಕಲೆಕ್ಟ್ ಮಾಡಿದ ರೀತಿ ನೋಡಿದ್ರೆ ಸಿಎಂ siddaramaiah ನವರು ದೊಡ್ಡ ಭ್ರಷ್ಟ, ಬ್ರಹ್ಮಾಂಡ ಹಗರಣ ಮಾಡಿರ್ತಾರೆ ಅನ್ನೋ ರೀತಿ ಜನ ಯೋಚಿಸುವಂತೆ ಮಾಡಿಬಿಟ್ಟಿತ್ತು. ಸಾಲ್ದು ಅಂತೇಳಿ bjp ರಾಜ್ಯಾಧ್ಯಕ್ಷ BY Vijayendra, ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಬಿಜೆಪಿಯ ದಂಡೆ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ನಡೆಸಿತ್ತು. siddaramaiah ರಾಜೀನಾಮೆಗೆ ಪಟ್ಟು ಹಿಡಿದು bjp ನಾಯಕರು ಸುಮಾರು ದಿನಗಳ ಕಾಲ ಪ್ರತಿಭಟನೆಗಳನ್ನ ಮಾಡಿದ್ರು. ಕೇಂದ್ರ ಸಚಿವ HD Kumaraswamy ಮತ್ತು ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಕೂಡ bjp ನಾಯಕರ ಪಾದಯಾತ್ರೆಯಲ್ಲಿ ಭಾಗವಹಿಸಿ siddaramaiah ನವರ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಆದ್ರೆ siddaramaiah ನವರಿಗೆ ಲೋಕಾಯುಕ್ತ ತನಿಖೆಯಲ್ಲಿ ಕ್ಲೀನ್ ಚಿಟ್ ಸಿಕ್ಕಿದೆ. ಹಾಗಾದ್ರೆ ಈಗ HDK ಮೇಲೆ 14 ಸೈಟ್ ಅಲ್ಲ, 14 ಎಕರೆ ಸರ್ಕಾರಿ ಭೂಮಿ ಒತ್ತುವರಿ ಮಾಡಿಕೊಂಡಿರುವ ಆರೋಪ ಕೇಳಿಬಂದಿದೆ. ರಾಜ್ಯ ಸರ್ಕಾರ ಒತ್ತುವರಿ ತೆರವು ಮಾಡಿದೆ. ಹೀಗಿದ್ರೂ bjp ನಾಯಕರು ಅದೇಕೆ ಕುಮಾರಸ್ವಾಮಿ ರಾಜೀನಾಮೆಗೆ ಇನ್ನೂ ಪಟ್ಟು ಹಿಡಿಯುತ್ತಿಲ್ಲ? IT, ED ಮತ್ತು ಸಿಬಿಐ ತನಿಖಾ ಸಂಸ್ಥೆಗಳು ಅದ್ಯಾಕೆ ಇನ್ನೂ ಎಂಟ್ರಿ ಕೊಟ್ಟಿಲ್ಲ? ಅದ್ಯಾಕೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಮೂಡ ಪ್ರಕರಣ ಸದ್ದು ಮತ್ತು ಸುದ್ದಿಯಾದಂತೆ HD Kumaraswamy ಮೇಲಿನ ಪ್ರಕರಣ ಹೈಲೈಟ್ ಆಗ್ತಿಲ್ಲ? siddaramaiah ನವರ ಮೇಲೆ ಮೂಡ ಪ್ರಕರಣ ಕೇಳಿ ಬಂದಾಗ ಮಾಧ್ಯಮಗಳು ಆ ಪ್ರಕರಣವನ್ನ ಯಾವೆಲ್ಲ ಆಂಗಲ್ಗಳಿಂದ ವಿವರಿಸಿದ್ವು, ವಿಶ್ಲೇಷಣೆ ಮಾಡಿದ್ವು. ಆದ್ರೆ HD Kumaraswamy ಅವರ ಮೇಲಿನ ಭೂ ಒತ್ತುವರಿ ಆರೋಪವನ್ನ ವಿವಿಧ ಆಂಗಲ್ಗಳಿಂದ ವಿಶ್ಲೇಷಣೆ ಮಾಡುತ್ತಿಲ್ಲ. ಅಂದ್ರೆ HD Kumaraswamy ಅವರು ಯಾರಿಂದ ಹೇಗೆ ಭೂಮಿಯನ್ನ ಖರೀದಿ ಮಾಡಿದ್ರು, ಯಾವಾಗ ಖರೀದಿಸಿದ್ರು, ಆ ಜಮೀನಿನ ಮೂಲ ಮಾಲೀಕರು ಯಾರು, ವಂಶವೃಕ್ಷ ಹೇಗಿದೆ, ಸರ್ಕಾರಿ ಜಮೀನು ಅನ್ನೋದಕ್ಕೆ ಇರೋ ಸಾಕ್ಷ್ಯಗಳೇನು, ಕುಮಾರಸ್ವಾಮಿ ಅವರು ಆ ಭೂಮಿ ತಮ್ಮದು ಅಂತ ಹೇಳ್ಕೊಳ್ಳೋದಕ್ಕೆ ಏನು ದಾಖಲೆಗಳಿವೆ, ಸಹಿಗಳು ಏನಾದರೂ ಫೋರ್ಜರಿ ಆಗಿವೆಯಾ, HD Kumaraswamy ಇದುವರೆಗೂ ಅದ್ಯಾಕೆ ತಮ್ಮ ಜಮೀನಿನ ದಾಖಲೆಯನ್ನ ಬಿಡುಗಡೆ ಮಾಡಿಲ್ಲ, HD Kumaraswamy ಹತ್ರ ಇರೋ ಜಮೀನು ಪತ್ರಗಳಲ್ಲೇನಿದೆ, ಹೀಗೆ ವಿವಿಧ ಆಂಗಲ್ಗಳಲ್ಲಿ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಇನ್ನೂ ಅದ್ಯಾಕೆ ಸುದ್ದಿಯನ್ನ ವಿಶ್ಲೇಷಿಸುತ್ತಿಲ್ಲ, ಬದಲಿಗೆ ಸುದ್ದಿಯನ್ನ ಅದೇಕೆ ತೇಲಿಸಿ ಬಿಡ್ತಿವೆ? ಕುಮಾರಣ್ಣ bjp ನಾಯಕರ ಆಪ್ತ ಅಂತಾನ ಅಥವಾ NDA partner ಅಂತಾನ? ಇದು ಮೈನ್ ಸ್ಟ್ರೀಮ್ ಮಾಧ್ಯಮಗಳಿಂದ ಆಗ್ತಿರೋ ಪಕ್ಷಪಾತ ಅಲ್ವಾ? ಬುದ್ಧಿವಂತ ಜನರು ಮತ್ತು ಪ್ರಗತಿಪರ ಚಿಂತಕರು ಇನ್ನೂ ಇಂಥ ಪ್ರಶ್ನೆಗಳನ್ನಿಟ್ಕೊಂಡು ಅದೇಕೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳನ್ನು ಶುರು ಮಾಡಿಲ್ಲ? ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.